Sir ಹೇಳಿ, ಮೇ ಇಪ್ಪತ್ತೈದನೇ ತಾರೀಕು ಚುನಾವಣೆ ಡೈರಿದು, ತಾವು ಕೂಡ ಪ್ರಬಲ ಆಕಾಂಕ್ಷಿ ಇದ್ದೀರಿ. ಯಾವೆಲ್ಲ ಸಿದ್ಧತೆಗಳನ್ನ ಮಾಡ್ಕೊಂಡಿದ್ದೀರಿ? ಈ ಬಾರಿ ಅವಕಾಶ ಸಿಗುತ್ತೆ ಅಂತ ಅನ್ಕೊಂಡಿದ್ದೀರಾ?
ಈ ಬಾರಿ ಅವಕಾಶ ಸಿಗ್ತದೆ. ನಮ್ಮ ಶಾಸಕರಾದ ಸೋಮಶೇಖರ್ ಅವರವರ ನೇತೃತ್ವದಲ್ಲಿ ಎಲೆಕ್ಷನ್ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ದೀವಿ. ಈ ಬಾರಿ ಸಾಕಷ್ಟು ಡೆವಲಪ್ಮೆಂಟು ಎಮ್ ಎಲ್ ಎರ ನೇತೃತ್ವದಲ್ಲಿ ಮಾಡಿರೋದ್ರಿಂದ ನಮಗೆ ಅವಕಾಶ ಸಿಗ್ತದೆ ಅಂದ್ಕೊಂಡಿದ್ದೀವಿ.
ಸರ್, ಈಗ ಟೋಟಲ್ ಎಷ್ಟು ಓಟ್ಗಳಿದಾವೆ? ನೀವು ಎಸ್ ಟಿ ಸೋಮಶೇಖರ್ ಅವರ ಫಾಲೋವರ್ಸ್ ಆಗಿ ನಿಂತ್ಕೊಳ್ತೀನಿ ಅಂತ ಇದ್ರೆ, ಸೊ ಯಾವ ಪಕ್ಷದ ಬೆಂಬಲಿತರ ಆಗ್ಬಹುದು ಅಂತ?
ಹೌದೌದು,
S T Somashekar ಈಗ BJP J D S BJP Congress ಅಂತ ಅತಂತ್ರ ಇದೆ.
M S T Somashekar ಬೆಂಬಲಿತರು.
ಹಾಗೆ
ನಾವು ಎಸ್ ಟಿ ಸೋಮಶೇಖರ್ ಬೆಂಬಲಿತರು.
ಹಾ, ಪಕ್ಷ ಏನಿಲ್ಲ.
ಹ್ಞೂ ಪಕ್ಷ ಗಿಕ್ಷ ಏನಲ್ಲ, ಎಮ್ ಎಲ್ ಎ ಅವರು ಬೆಂಬಲಿತರು ನಾವು.
ಹಾ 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 ಸೊ ಈ ಬಾರಿ ನಿಮ್ಮ ಡೈರಿ ಎಲೆಕ್ಷನ್ ಪಕ್ಷದ ಇದ್ರ ಇದ್ರಲ್ಲಿ ನಡೆಯಲ್ಲ, ಸೋಮಶೇಖರ್ ಬೆಂಬಲಿತರ ಅಂತ ನಡೆಯುತ್ತಾ?
ನಾವು ಸೋಮಶೇಖರ್ ಬೆಂಬಲಿತರು ನಡೀತದೆ.
ಹಾ,
ಇದು ಸಹಕಾರ ಸಂಘ, ಸಹಕಾರ ಸಂಘದಲ್ಲಿ ಪಕ್ಷ ಬರಲ್ಲ.
ಹ್ಮ್ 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 ಸರಿ, ಏನಾದ್ರೂ ಉದ್ದೇಶಗಳು ಈಗ ನಿಮ್ಮದು ಹೊಸ ಕ್ಷೇತ್ರ, ಏನೆಲ್ಲ ಬದಲಾವಣೆಗಳನ್ನು ತರಬೇಕು ಅನ್ಕೊಂಡಿದ್ದೀರಿ? ಡೈರಿಯಲ್ಲಿ, ನಿಮ್ಮ ಡೈರಿಗಳಲ್ಲಿ ಯಾವೆಲ್ಲ ಸಮಸ್ಯೆಗಳಿರ್ತವೆ?
ಈಗ ಬೆಂಗಳೂರು ಒಕ್ಕೂಟಕ್ಕೆ ನಮ್ಮ ಬೆಂಗಳೂರು ಸೌತ್ ಕ್ಷೇತ್ರ ಸೇರಿರೋದ್ರಿಂದ ಬೆ ನಮ್ಮ ಕ್ಷೇತ್ರ ಮತ್ತು ಬೆಂಗಳೂರು ಕ್ಷೇತ್ರದಲ್ಲಿ ಸಾಕಷ್ಟು ಬದಲಾವಣೆ ತರಬೇಕಾಗಿದೆ.
ಹ್ಮ್
ಕಾಲಕ್ಕೆ ತಕ್ಕಂತೆ ನಾವು ಡೆವಲಪ್ಮೆಂಟ್ ಆಗಬೇಕಾಗುತ್ತೆ. ಈಗ ನಮ್ಮದು ನಗರ ಆಗ್ತಾ ಇರೋದ್ರಿಂದ ರೈತರು ಕಡಿಮೆ ಆಗ್ತಾ ಇದ್ದಾರೆ.
ಹ್ಮ್ ಹ್ಮ್
ಅವರಿಗೆ ಮೇವಿನ ಅಭಾವ ಇದೆ. ಅವರಿಗೆ ಮೇವು ಮೇ ಮುಖ್ಯವಾಗಿ ಮೇವು ಅವ್ರಿಗೆ ಒದಗಿಸ್ಕೊಡ್ಬೇಕು. ಅಲ್ಲಿ ರೈತರ ಕಡೆ ಗಮನ ಹರಿಸಿ ಆ ರೈತರಿಗೆ ಏನು ಬೇಕೋ ಹಾಲು ಹಸುಗಳು ಕಟ್ಟೋಕ್ಕೆ, ಹಸುಗೆ ಹಾಲು ಕರಿಯೋಕ್ಕೆ ಏನು ವ್ಯವಸ್ಥೆ ಮಾಡಬೇಕೋ ಅದನ್ನು ವ್ಯವಸ್ಥೆ ಮಾಡ್ಬೇಕು ನಾವು.
ಹ್ಮ್ ಹ್ಮ್ ಹ್ಮ್
ಸರ್ಕಾರದಿಂದ ಬರುವಂಥ ಸವಲತ್ತು, ಒಕ್ಕೂಟದಿಂದ ಬರುವಂಥ ಸವಲತ್ತು, ಹಾಗೇನೆ ಬ್ಯಾಂಕಲ್ಲಿ ಅವ್ರಿಗೆ ಯಾರು ಹಸು ಕಟ್ಟುವಂಥ ಇಂಟ್ರೆಸ್ಟ್ ಇರೋರಿಗೆ ಬ್ಯಾಂಕ್ ಲೋನ್ ಮಾಡಿಸ್ಕೊಡೋದು, ಆ ಸಂಘಕ್ಕೆ ಏನೋ ಹೊಸ ಸಂಘಗಳು ಮಾಡಿಕೊಡೋದು, ಸಂಘಗಳ ಕಟ್ಟಡ ಮಾಡಿಕೊಡೋದು, ಅವ್ರು ನಮ್ಮ ಒಕ್ಕೂಟದಿಂದ ಬರೋ ಸವಲತ್ತನ್ನು ಅವ್ರಿಗೆ ತೊಲಗಿಸೋದು, ಒದಗಿಸೋದು.
ಹ್ಮ್ ಹ್ಮ್ ಸರ್, ತಾವು ಜೆ ಡಿ ಎಸ್ ಅಲ್ಲಿ ಇದ್ರಿ, ಸೋಮಶೇಖರ್ ಜೊತೆ ಸೇರ್ಕೊಂಡಿದ್ದೀರಿ. ನೀವು ಕಂಡಂತ ಸೋಮಶೇಖರ್ ಅವರು ಹೇಗೆ?
ನಾವು ಇನ್ನು ನನಗೆ ಅನ್ನಿಸ್ತದೆ, ಹಿಂದೆಲೇ ನಾನು ಒಂದು ಹತ್ತು ವರ್ಷದ ಹಿಂದೆಲೇ ಸೋಮಶೇಖರ್ ಜೊತೆ ಸೇರಿಕೊಂಡಿದ್ರೆ ನಮ್ಮ ಕ್ಷೇತ್ರ ಇನ್ನೂ ಸಾಕಷ್ಟು ಬದಲಾವಣೆ ಆಗೋದು. ನಮ್ಮ ಮೆಂಟಾಲಿಟಿಗೂ ಎಮ್ ಎಲ್ ಎ ಅವ್ರ ಮೆಂಟಾಲಿಟಿಗೂ ಒಂದೇ ಆಗಿರೋದ್ರಿಂದ ನಮ್ದೇನಿದ್ರು ದೊ ಡೆವಲಪ್ಮೆಂಟ್ ಮಾಡೋದು ಅಷ್ಟೇ ನಮ್ಮ ಕರ್ತವ್ಯ.
ಹ್ಮ್
ನಾವು ಯಾರು ಬೇರೆ ಥರ ದುಡ್ಡು ಮಾಡಬೇಕು ಆ ಮನೋಭಾವನೆ ನಮ್ಮಲ್ಲಿಲ್ಲ.
ಹ್ಮ್ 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 ಹ್ಮ್
ನಮ್ಮ ರ ಕ್ಷೇತ್ರ ಡೆವಲಪ್ ಆಗಬೇಕು, ನಮ್ಮ ಹಾಲಿನ ರೈತರು ಡೆವಲಪ್ ಆಗಬೇಕು, ನಮ್ಮ ಸಂಘಗಳು ಡೆವಲಪ್ ಆಗಬೇಕು ಅನ್ನೋ ಮನೋಭಾವನೆ ನಮ್ಮಲ್ಲಿದೆ.
ಹ್ಮ್ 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 ನೀವು ಜೆ ಡಿ ಎಸ್ ಬಿಡೋದಕ್ಕೆ ಪ್ರಮುಖ ಕಾರಣ ಏನು ಸರ್?
ಕಾರಣ ಏನಿಲ್ಲ, ನಾವು ಅವತ್ತಿಂದನೂ ಸೋಮಶೇಖರ್ ಹತ್ರ ಜೊತೆ ಹೋಗಬೇಕು ಅಂದ್ಕೊಂಡಿದ್ದು, ಅವ್ರ ಜೊತೆ ಹೋಗ್ತಾ ಇದ್ದೀವಿ ಅಷ್ಟೇ.
ಹಾಂ ಹಾಂ
ಇನ್ನೇನು ನಮ್ಮ ನಮ್ಮ ಜವರೇಗೌಡರು ಕೃಷ್ಣಪ್ಪ ನಾನು ನಿಲ್ಲಲ್ಲ, ನೀನು ಏನು ಬೇಕೋ ಎಲ್ಲಿ ಬೇ ಏನು ನಿನ್ಗೇನು ಅನುಕೂಲ ಆಯ್ತದೋ ಮಾಡ್ಕೊ ಅಂತ ಹೇಳಿದ್ರು.
ಹಾ ಹಾ
ನಾವು ಅದರಿಂದ ಸೋಮಶೇಖರ್ ಜೊತೆ ಬಂದು
ಹಾ ಹಾ ಹಾ
ಇಂಥ ನಮ್ಮ ಇಡೀ ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರದಲ್ಲಿ ಡೆವಲಪ್ಮೆಂಟ್ ಮಾಡೋಂಥ ಎಮ್ ಎಲ್ ಎ ನಮ್ಮ ಸೋಮಶೇಖರ್ ಅವರು ಆಗಿರೋದ್ರಿಂದ ಅವ್ರ ಜೊತೆ ಕೆಲಸ ಮಾಡೋದು ನಮಗೆ ತುಂಬ ಇಷ್ಟ.
ಹ್ಮ್ ಹ್ಮ್
ಅವ್ರ ಕಾರ್ಯವೈಖರಿ ಒಂದು.
ಹ್ಮ್
ಆಮೇಲೆ ಅವ್ರ ಕಾರ್ಯ ಕಾರ್ಯವೈಖರಿಯ, ಆಮೇಲೆ ಅವ್ರ ನಡೆನುಡಿಗಳು, ಆಮೇಲೆ ನೇರ ನುಡಿ, ಆಮೇಲೆ ಪ್ರತಿದಿನ ಟ್ವೆಂಟಿ ಫೋರ್ ಅವರ್ಸು ಕೆಲಸ ಮಾಡ್ತಾರೆ ಜೊತೇಲಿ.
ಹಾ ಹ್ಮ್ ಹ್ಮ್
ನಾವು ಸಾರ್ವಜನಿಕ ಬದುಕಿನಲ್ಲಿ ಟ್ವೆಂಟಿ ಫೋರ್ ಅವರ್ಸ್ ಕೆಲಸ ಮಾಡೋವಂಥ ಮನೋಭಾವನೆ ಇರೋದ್ರಿಂದ ಅಂಥ ಎಮ್ ಎಲ್ ಎ ನನಗೆ ಬೇಕಾಯಿತು.
ಹ್ಮ್ ಈ ಬಾರಿ ಗೆಲ್ಲುವಂತ ವಿಶ್ವಾಸ ಇದೆಯಾ? ಗೆದ್ರೆ ಏನೆಲ್ಲ ಬದಲಾವಣೆಗಳಾಗಬಹುದು?
ಗೆದ್ದ ಮೇಲೆ ಏನು ಬದಲಾವಣೆ ಮಾಡ್ಬೇಕು ನನ್ನ ಮೈಂಡಲ್ಲಿದೆಯೋ ಅದನ್ನು ಮಾಡ್ತೀವಿ.
ಹ್ಮ್ ಹ್ಮ್ ಹ್ಮ್
ಸಾಕಷ್ಟು ನನ್ನ ಮೈಂಡಲ್ಲಿದೆ.
ಹ್ಮ್.
ಹಾಲನ್ನು ಒಕ್ಕೂಟದಲ್ಲಿ ನನಗೆ ಹದಿನೈದು ವರ್ಷದಿಂದನೂ ಹಾಲಿನ ಒಕ್ಕೂಟದ ಬಗ್ಗೆ ಅನುಭವ ಇರೋದ್ರಿಂದ ಆ ಅನುಭವನ ಉಪಯೋಗಿಸ್ಕೊಂಡು ಅದು ಎಮ್ ಎಲ್ ಎ ಅವರು ಹೆಚ್ಚಿನ ರೀತಿಯಲ್ಲಿ ಸಹಕಾರ ಸಂಘಗಳಿಗೆ ಒತ್ತೆ ಕೊಡ್ತಾ ಇರೋದ್ರಿಂದ ಬೇಗ ಡೆವಲಪ್ ಮಾಡೋಕ್ಕೆ ಅನುಕೂಲ ಆಗುತ್ತೆ.